ಆರೋಪವನ್ನು ಮಾಡ್ತಿರ್ತಕ್ಕಂಥ ಭದ್ರತೆ ವೈಫಲ್ಯದಿಂದ ಈ ಒಂದು ಘಟನೆ ಆಗಿದೆ ಹಾಗಾಗಿ ನೈತಿಕ ಹೊಣೆಯನ್ನು ಗೊತ್ತು ಬಿಜೆಪಿ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕ ಒಂದಷ್ಟು ಆರೋಪವನ್ನು ಮಾಡ್ತಾ ಇರ್ತಾರೆ ದೇಶದಲ್ಲಿ ಆಂತರಿಕ ಭದ್ರತೆ ಸರಿಯಾಗಿದೆ ಪಹಲ್ಗಾಮ್ ನಡೆದಿರ್ತಕ್ಕಂಥ ಘಟನೆ ಎಲ್ಲರಿಗೂ ಆ ಮಾಹಿತಿ ಇದೆ ಯಾವ ರೀತಿ ಹಿಂದೂಗಳನ್ನ ಗುರುತಿಸಿ ಅವ್ರನ್ನ ಕೊಲೆ ಮಾಡಿರೋ ಅಂಥದ್ದು ಎಲ್ಲರಿಗೂ ಗೊತ್ತಿದೆ ಈ ಸಂದರ್ಭದಲ್ಲಿ ಭಾರತೀಯರು ಭಾರತಕ್ಕಾಗಿ ಒಂದು ಏಕತೆಯಿಂದ ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಈ ಘಟನೆ ಬಗ್ಗೆ ಏನೇನು ವೈಫಲ್ಯತೆ ಆಗಿಲ್ವೋ ಇಲ್ವೋ ಅದು ಪರಿಶೀಲನೆ ಆಗೋದು ಮುಂದೆ ಸದ್ಯಕ್ಕೆ ನಾವು ಸೂಕ್ತವಾದ ಒಂದು ಕಠಿಣ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿದೆ ಅದು ನಮ್ಮ ಕೇಂದ್ರದ ವರಿಷ್ಠರು ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಭದ್ರತೆ ಕಡೆಯಲ್ಲಿ ಯಾವುದೇ ರೀತಿಯ ಇಂಥ ಒಂದು ಪ್ರಶ್ನೆನೇ ಇಲ್ಲ ಇವ್ರಿಗೆ ಕಠಿಣ ಕ್ರಮ ತೊಗೊಳ್ಳೇ ತೊಗೋತೀವಿ ಕಾಂಗ್ರೆಸ್ನವರು ಏನು ಈ ಸಂದರ್ಭದಲ್ಲಿ ಆರೋಪ ಮಾಡುವಂಥದ್ದು ಯಾವುದೇ ರೀತಿಯ ಯೋಗ್ಯತೆ ಇಲ್ಲ ಹಿಂದೆ ಭಾರತದಲ್ಲಿ ಅವರ ಆಳ್ವಿಕೆಯ ಸಮಯದಲ್ಲಿ ಯಾವ ರೀತಿಯ ಭಯೋತ್ಪಾದಕರಿಗೆ ಒಂದು ಸಂಪೂರ್ಣವಾಗಿ ಇಲ್ಲಿ ಭಾರತ ಒಂದು ಫ್ರೀ ಕಂಟ್ರಿಯಾಗಿ ಅವ್ರಿಗೆ ಒಂದು ಅವಕಾಶ ಇತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ ಟ್ವೆಂಟಿ ಸಿಕ್ಸ್ ಇಲೆವೆನಿಂದ ಹಿಡಿದು ಅನೇಕ ಕೃತ್ಯಗಳನ್ನು ನಾವು ಪ್ರಸ್ತಾಪ ಮಾಡಬಹುದು ಆದರೂ ಸಹ ನಾವು ಈ ಸಂದರ್ಭದಲ್ಲಿ ಭಾರತದ ಏಕತೆಗಾಗಿ ನಾವು ಎಲ್ಲರಲ್ಲೂ ಒಂದು ಆ ಒಂದು ಆಲೋಚನೆ ಬರಬೇಕೆ ಆ ಒಂದು ಚಿಂತನೆಯನ್ನು ಬರಬೇಕು ಅಂತ ನಾವು ಮನವಿ ಮಾಡ್ತೀವಿ ಮತ್ತು ಮುಂದೆ ಬರುವಂಥದ್ದು ಏನು ಭವಿಷ್ಯದಲ್ಲಿ ಪರಿಶೀಲನೆ ಆಗಬೇಕು ಅದು ಆಗಲಿ ಯಾ ಸಾವೆ ನಮ್ಮನೆಯಲ್ಲಿ ನಮ್ಮ ಪಕ್ಷದ ನಿಟ್ಟಿನಲ್ಲಿ ನಾವು ಕೇಂದ್ರದಲ್ಲಿ ಆಡಳಿತ ಪಕ್ಷ ಈ ಘಟನೆಯನ್ನು ಆಗಿದ ನಂತರ ನಾವು ಕಠಿಣ ಒಂದು ಕ್ರಮ ತಗೋಬೇಕಾಗಿದೆ ಪ್ರತಿಕ್ರಿಯೆ ಕೊಡಬೇಕಾಗಿದೆ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಇಲ್ಲ ನಾವು ಎಲ್ಲರೂ ಹೇಳ್ತಾ ಇರೋದು ಭಾರತೀಯರಾಗಿ ನಾವು ಎಲ್ಲರೂ ಅಂತ ಭಾರತಕ್ಕೋಸ್ಕರ ಕೇಂದ್ರ ಸರ್ಕಾರ ರಾಜಕೀಯ ತಾಂತ್ರಿಕ ವ್ಯವಸ್ಥೆಯಲ್ಲಿ ಸದ್ಯಕ್ಕೆ ಪಾಕಿಸ್ತಾನದ ಪ್ರಜೆಗಳನ್ನು ಕಳಿಸುವಂಥ ನಿಟ್ಟಿನಲ್ಲಿ ದೊಡ್ಡ ದೃಢ ಸಂಕಲ್ಪವನ್ನು ಮಾಡಿದೆ ನಾವು ದೇಶದಲ್ಲೂ ಕೂಡ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಪಾಕಿಸ್ತಾನದ ಈಗ ಅವ್ರನ್ನೆಲ್ಲ ಸಮಸ್ತ ಭಾರತೀಯರಿಗೆ ಗೊತ್ತಿರ್ತಕ್ಕಂಥ ಬರೀ ಭಾರತೀಯ ಅಲ್ಲ ಇಡೀ ವಿಶ್ವಮಟ್ಟದಲ್ಲಿ ಗೊತ್ತಿದೆ ಪಾಕಿಸ್ತಾನ ಈ ಏನು ಭಯೋತ್ಪಾದಕ ಮತ್ತು ಟೆರ್ರರಿಸಮ್ನ ಅವರು ಸ್ಟೇಟ್ ಸ್ಪಾನ್ಸರ್ಡ್ ಇದು ಒಂದು ಚಟುವಟಿಕೆ ಅಂತ ಎಲ್ಲರಿಗೂ ಗೊತ್ತಿದೆ ಈ ನಿಟ್ಟಿನಲ್ಲಿ ಅವರ ಒಂದು ಏನು ನ್ಯಾಷನಲಿಸ್ಟ್ ಇದ್ದಾರೆ ಪಾಕಿಸ್ತಾನ ನ್ಯಾಷನಲಿಸ್ಟ್ ಇಲ್ಲಿ ಅವ್ರನ್ನ ಕಳಿಸೋದು ಸೂಕ್ತ ಕ್ರಮ ಇನ್ನೇನು ಮಾಡೋದು ಮತ್ತು ನಾವು ಪ್ರತಿಕ್ರಿಯೆ ಕೊಡಲೇಬೇಕು ಮತ್ತು ಅದ್ರ ಜೊತೆಗೆ ನಾವು ಇವ್ರನ್ನ ಇಲ್ಲಿ ಭಾರತದಲ್ಲಿ ಇಂಥ ಒಂದು ಅವರ ದೇಶದಿಂದ ಇಂಥ ಚಟುವಟಿಕೆಗಳು ಆಗ್ತಾ ಇರುವಾಗ ಮತ್ತು ಟೆರರಿಸಮ್ಗೆ ಅವ್ರಿಗೆ ಅವಕಾಶ ಕೊಡೋ ಸಂದರ್ಭದಲ್ಲಿ ಅವರ ಇಲ್ಲಿ ಇರುವಂಥದ್ದು ಏನಕ್ಕೆ ಉಪಯೋಗ ನಮಗೆ ಈಗ ಭಾರತ ಸೇನೆ ಈಗ ಇಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಟೆನ್ಶನ್ ಯಾವಾಗಲೂ ಇದ್ದೇ ಇರುತ್ತೆ ನಾವು ಇದಕ್ಕೆ ಸೂಕ್ತ ಕ್ರಮವನ್ನು ತಗೊಳ್ಳುವಂಥದ್ದು ಕೇಂದ್ರ ಸರ್ಕಾರ ತಗೋರುತ್ತೆ ಅವ್ರೇನು ನಿರ್ಣಯ ತಗೊಳ್ಳುತ್ತೆ ನಾವು ಸಂಪೂರ್ಣವಾದ ಬೆಂಬಲ ಬಿಜೆಪಿ ಆರೋಪಕ್ಕೆ ನಾವು ಏನು ಬೆಲೆ ಕೊಡೋ ಅವಶ್ಯಕತೆ ಇಲ್ಲವೇ ಇಲ್ಲ ಇಂಥ ಒಂದು ಕೃತ್ಯ ನಡೆದಾಗ ಭಾರತ ಒಂದು ಬಲಿಷ್ಠ ದೇಶ ಪ್ರಬಲವಾದಂಥ ದೇಶ ಅಂತ ನಾವು ತೋರಿಸ್ಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ ಇಂಥ ಘಟನೆಗಳನ್ನು ಬಿಡಲಿಕ್ಕೆ ನಾವು ಯಾವತ್ತೂ ಅವಕಾಶವನ್ನು ಕೊಡಬಾರ್ದು ಮತ್ತು ಭವಿಷ್ಯದಲ್ಲಿ ನಾವು ಇಂಥ ಒಂದು ಘಟನೆ ನಡೆದರೆ ನಿಮಗೆ ಇನ್ನೂ ದೊಡ್ಡ ಒಂದು ಪ್ರತಿಕ್ರಿಯೆ ಸಿಕ್ಕತ್ತೆ ಇನ್ನೂ ಕಠಿಣವಾದಂಥ ಪ್ರತಿಕ್ರಿಯೆ ಸಿಕ್ಕತ್ತೆ ಈ ಸಂದರ್ಭದಲ್ಲೂ ಸಹ ಬಹಳ ಒಂದು ಕಠಿಣ ಪ್ರತಿಕ್ರಿಯೆಯನ್ನು ಕೊರತೆ ಕೊಡ್ತಾ ಇದ್ದಾರೆ ಆಗಲೇ ಕೊಡ್ತಾ ಇದ್ದಾರೆ ಮತ್ತು ಇಂಥ ಏನೇನು ನಿರ್ಣಯಗಳು ತೊಗೊಂಡಿದ್ದಾರೆ ಇಂಡಸ್ ವಾಟರ್ ಟ್ರೀಟಿಯಿಂದ ಹಿಡಿದು ಪಾಕಿಸ್ತಾನ ನ್ಯಾಷನಲ್ಸನ್ನು ಈ ತಮ್ಮ ದೇಶಕ್ಕೆ ವಾಪಸ್ ಹೋಗಬೇಕು ಅಂತ ಏನು ತೊಗೊಂಡಿದ್ದಾರೆ ಸಂಪೂರ್ಣವಾದ ಬೆಂಬಲ ಇದೆ ಇದಕ್ಕಿಂತ ಕಠಿಣ ಕ್ರಮ ತೊಗೊಂಡು ಕೂಡ ನಮಗೆ ನಾವು ಕೂಡ ಸಂಪೂರ್ಣವಾಗಿ ಡಾಟ್ ಬೆಂಬಲದಲ್ಲಿ ಯು